ಗ್ಯಾರಂಟಿ ಯೋಜನೆಗಳಿಗೆ ವಿರೋಧ ವ್ಯಕ್ತವಾಗಿದೆ. ಇದನ್ನು ಬಿಜೆಪಿ ನಾಯಕರು ಯಾವ ರೀತಿಯಾಗಿ ನೋಡ್ತಾರೆ ಮಾತಾಡ್ಸೋಣ. ನಮ್ಮ ಜೊತೆಗೆ ಬಿಜೆಪಿ ಹಿರಿಯ ನಾಯಕರಾದಂಥ SR Vishwanath ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಗ್ಯಾರಂಟಿ ಯೋಜನೆಗಳು ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಇದು. ಸರ್ಕಾರ ತರೋದ್ರಲ್ಲೂ ಕೂಡ ನಮಗೆ ಸಕ್ಸಸ್ ಆಯಿತು ಅಂತಕ್ಕಂಥದ್ದನ್ನು ಮಾತಾಡ್ತಾ ಇದ್ರು. ಇದೀಗ ಗ್ಯಾರಂಟಿಗಳೇ ಅವರಿಗೆ ಹೊರೆ ಆಗ್ತಿದೆ, ಬೇಡ ಅನ್ನತಕ್ಕಂಥ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ತಾವು ಮೊದಲ ರಿಯಾಕ್ಷನ್ ಏನು ಸರ್ ತಮ್ಮ?
ಈಗ ಸರ್ಕಾರ ಬಡವ್ರಿಗೋಸ್ಕರ ತಂದಿರತಕ್ಕಂಥ ಗ್ಯಾರಂಟಿಯನ್ನು ತೆಗಿಬೇಕು ಅಂತ ನಾವು ಹೇಳಲ್ಲ, ಅದು ಮುಂದುವರಿಬೇಕು. ಆದರೆ ಅದರ ನೆಪದಲ್ಲಿ ಇವತ್ತು ಕ್ಷೇತ್ರವಾರು ಅಭಿವೃದ್ಧಿಗೆ ದುಡ್ಡನ್ನು ಕೊಡದೆ ಪ್ರತಿ ವರ್ಷ ಅಂದಾಜು 60,000 ಕೋಟಿ ನಾವು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಆ ಗ್ಯಾರಂಟಿ ಕೊಡ್ತಕ್ಕಂಥ ಹಣವನ್ನು ಅಭಿವೃದ್ಧಿ ಕೆಲಸವನ್ನು, ಅಂದರೆ SC ST ಆಗ ಕೊಡ್ತಕ್ಕಂಥ ಅನುದಾನ, ಬೇರೆ ಬೇರೆ ಎಲ್ಲ ಇಲಾಖೆಗಳನ್ನು ತಗೊಂಡು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಇದರಿಂದ ಏನಾಗಿದೆ, ಸಮಗ್ರ ಅಭಿವೃದ್ಧಿಗೆ ತೊಂದರೆ ಆಗಿ ಇವತ್ತು congress ಶಾಸಕರುಗಳೇ ರಾಜೀನಾಮೆಯನ್ನು ಕೊಡೋ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ. ನಿನ್ನೆ congress ಶಾಸಕಾಂಗ ಸಭೆಯಲ್ಲೂ ಕೂಡ ಗ್ಯಾರಂಟಿ ನಮಗೆ ಭಾಳ ದೊಡ್ಡ ಹೊರೆಯಾಗಿದೆ ಅದರಲ್ಲಿ. ಸೊ ಇದೇ ಥರ ಆಯಿತು ಅಂದರೆ ಮುಂದೆ ನಾವು ಚುನಾವಣೆಗಳನ್ನು ಎದುರಿಸೋದು ಭಾಳ ದೊಡ್ಡ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರು congress ಅವರು ಏನಂದ್ರೆ ಚುನಾವಣೆ ಗೆಲ್ಲೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡಾಕವ್ರೆ, ಗೆದ್ದು ಆಯಿತು. ಆದರೆ ಅವ್ರು ಹೇಳಿದ ಪ್ರಕಾರ ನಾವು ಅಭಿವೃದ್ಧಿಗೆ ನೀರಾವರಿಗೆ ಇಷ್ಟು ಸಾವಿರ ಕೋಟಿ, ಬೆಂಗಳೂರು ಅಭಿವೃದ್ಧಿಗೆ 1 ಲಕ್ಷ ಕೋಟಿ ಅಂತ ಹೇಳಿದ್ರು. 1 ಲಕ್ಷ ಅಲ್ಲ, 1 ಪೈಸಾನು ಕೂಡ ಇಲ್ಲಿವರೆಗೂ ಕೂಡ ಬಿಡುಗಡೆ ಆಗಲಿಲ್ಲ. ಇದು ಅವರಿಗೆ ಭಾಳ ದೊಡ್ಡ ಮಾರಕವಾಗ್ತದೆ. ಇವತ್ತೇನಾದರೂ ಅವರು ಗ್ಯಾರಂಟಿಗಳನ್ನು ನಿಲ್ಲಿಸಿದ್ರು ಅಂತಂದರೆ ಜನ ರಸ್ತೆಯಲ್ಲಿ ಓಡಾಡಿಸ್ತಾರೆ. ಈಗಲೇ ನೀವು 5 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದೀರಿ. ಯಾಕಂದರೆ ರೇಷನ್ ಕಾರ್ಡ್ ಒಂದು ಸರಿ ರದ್ದಾಯಿತು, BPL card ಹೋಯ್ತು ಅಂತಂದರೆ ಈ ಗ್ಯಾರಂಟಿಗಳು ಕೂಡ ಬರೋದಿಲ್ಲ. ಅದರಲ್ಲಿ ಎಲ್ಲ ಚೈನ್ ಲಿಂಕ್ ಥರ ಕಡಿಮೆ ಆಗೋಗ್ತದೆ ಅವ್ರಿಗೆ.
ಎಲ್ಲವೂ chain link
ಸೊ ಈ ಥರ ಅವ್ರಿಗೆ ದುಡ್ಡನ್ನು ಹೊಂದ್ಸೋಕ್ಕಾಗ್ತಾಯಿಲ್ಲ congress ಸರ್ಕಾರಕ್ಕೆ. ಈಗ ಅವ್ರು ಮಾಡಿರೋ ತಪ್ಪನ್ನು ಅವರೇ ಹೊರಬೇಕಾಗ್ತದೆ. ಆದರೆ ನಮ್ಮದು ಆಗ್ರಹ ಇದೆ, ಇವತ್ತೇನು ಬಡವರಿಗೆ ಅರ್ಹರಿದ್ದಾರೋ ಗ್ಯಾರಂಟಿಯನ್ನು ನಿಲ್ಲಿಸಬಾರ್ದು ನೀವು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾಯಿದ್ದೀವಿ.
sir, thank you so much sir. Yes sir, ಇಷ್ಟು ಕೂಡ ಬಿಜೆಪಿಯ ಹಿರಿಯ ಶಾಸಕರಂತ SR Vishwanath ಅವರು ಮತ್ತು ಅವರು ನೇರವಾಗಿ ಹೇಳ್ತಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು, ಜನರಿಗೆ ಕೊಟ್ಟಿದ್ದಾರೆ, ಜನರಿಗೆ ಮತ್ತೆ ಮುಂದುವರಿಸಬೇಕು, ಇಲ್ಲ ಅಂದರೆ ಜನರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂತೇಶ್ ಜೊತೆ ಸುರೇಶ್, republic kannada, ಬೆಳಗಾವಿ. ಗ್ಯಾರಂಟಿ ಯೋಜನೆಗಳಿಗೆ ವಿರೋಧ ವ್ಯಕ್ತವಾಗಿದೆ. ಇದನ್ನು ಬಿಜೆಪಿ ನಾಯಕರು ಯಾವ ರೀತಿಯಾಗಿ ನೋಡ್ತಾರೆ ಮಾತಾಡ್ಸೋಣ. ನಮ್ಮ ಜೊತೆಗೆ ಬಿಜೆಪಿ ಹಿರಿಯ ನಾಯಕರಾದಂಥ SR Vishwanath ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಗ್ಯಾರಂಟಿ ಯೋಜನೆಗಳು ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಇದು. ಸರ್ಕಾರ ತರೋದ್ರಲ್ಲೂ ಕೂಡ ನಮಗೆ ಸಕ್ಸಸ್ ಆಯಿತು ಅಂತಕ್ಕಂಥದ್ದನ್ನು ಮಾತಾಡ್ತಾ ಇದ್ರು. ಇದೀಗ ಗ್ಯಾರಂಟಿಗಳೇ ಅವರಿಗೆ ಹೊರೆ ಆಗ್ತಿದೆ, ಬೇಡ ಅನ್ನತಕ್ಕಂಥ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ತಾವು ಮೊದಲ ರಿಯಾಕ್ಷನ್ ಏನು ಸರ್ ತಮ್ಮ?
ಈಗ ಸರ್ಕಾರ ಬಡವ್ರಿಗೋಸ್ಕರ ತಂದಿರತಕ್ಕಂಥ ಗ್ಯಾರಂಟಿಯನ್ನು ತೆಗಿಬೇಕು ಅಂತ ನಾವು ಹೇಳಲ್ಲ, ಅದು ಮುಂದುವರಿಬೇಕು. ಆದರೆ ಅದರ ನೆಪದಲ್ಲಿ ಇವತ್ತು ಕ್ಷೇತ್ರವಾರು ಅಭಿವೃದ್ಧಿಗೆ ದುಡ್ಡನ್ನು ಕೊಡದೆ ಪ್ರತಿ ವರ್ಷ ಅಂದಾಜು 60,000 ಕೋಟಿ ನಾವು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಆ ಗ್ಯಾರಂಟಿ ಕೊಡ್ತಕ್ಕಂಥ ಹಣವನ್ನು ಅಭಿವೃದ್ಧಿ ಕೆಲಸವನ್ನು, ಅಂದರೆ SC ST ಆಗ ಕೊಡ್ತಕ್ಕಂಥ ಅನುದಾನ, ಬೇರೆ ಬೇರೆ ಎಲ್ಲ ಇಲಾಖೆಗಳನ್ನು ತಗೊಂಡು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಇದರಿಂದ ಏನಾಗಿದೆ, ಸಮಗ್ರ ಅಭಿವೃದ್ಧಿಗೆ ತೊಂದರೆ ಆಗಿ ಇವತ್ತು congress ಶಾಸಕರುಗಳೇ ರಾಜೀನಾಮೆಯನ್ನು ಕೊಡೋ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ. ನಿನ್ನೆ congress ಶಾಸಕಾಂಗ ಸಭೆಯಲ್ಲೂ ಕೂಡ ಗ್ಯಾರಂಟಿ ನಮಗೆ ಭಾಳ ದೊಡ್ಡ ಹೊರೆಯಾಗಿದೆ ಅದರಲ್ಲಿ. ಸೊ ಇದೇ ಥರ ಆಯಿತು ಅಂದರೆ ಮುಂದೆ ನಾವು ಚುನಾವಣೆಗಳನ್ನು ಎದುರಿಸೋದು ಭಾಳ ದೊಡ್ಡ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರು congress ಅವರು ಏನಂದ್ರೆ ಚುನಾವಣೆ ಗೆಲ್ಲೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡೋಕ್ಕವ್ರೆ, ಗೆದ್ದು ಆಯಿತು. ಆದರೆ ಅವ್ರು ಹೇಳಿದ ಪ್ರಕಾರ ನಾವು ಅಭಿವೃದ್ಧಿಗೆ ನೀರಾವರಿಗೆ ಇಷ್ಟು ಸಾವಿರ ಕೋಟಿ, ಬೆಂಗಳೂರು ಅಭಿವೃದ್ಧಿಗೆ 1 ಲಕ್ಷ ಕೋಟಿ ಅಂತ ಹೇಳಿದ್ರು. 1 ಲಕ್ಷ ಅಲ್ಲ, ಒಂದು ಪೈಸಾನು ಕೂಡ ಇಲ್ಲಿವರೆಗೂ ಕೂಡ ಬಿಡುಗಡೆ ಆಗಲಿಲ್ಲ. ಇದು ಅವರಿಗೆ ಭಾಳ ದೊಡ್ಡ ಮಾರಕವಾಗ್ತದೆ. ಇವತ್ತೇನಾದರೂ ಅವರು ಗ್ಯಾರಂಟಿಗಳನ್ನು ನಿಲ್ಲಿಸಿದ್ರು ಅಂತಂದರೆ ಜನ ರಸ್ತೆಯಲ್ಲಿ ಓಡಾಡಿಸ್ತಾರೆ. ಈಗಲೇ ನೀವು 5 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದೀರಿ. ಯಾಕಂದರೆ ರೇಷನ್ ಕಾರ್ಡ್ ಒಂದು ಸರಿ ರದ್ದಾಯಿತು, BPL card ಹೋಯಿತು ಅಂತಂದರೆ ಈ ಗ್ಯಾರಂಟಿಗಳು ಕೂಡ ಬರೋದಿಲ್ಲ. ಅದರಲ್ಲಿ ಎಲ್ಲ ಚೈನ್ ಲಿಂಕ್ ಥರ ಕಡಿಮೆ ಆಗೋಗ್ತದೆ ಅವ್ರಿಗೆ.
ಎಲ್ಲವೂ chain link.
ಸೊ ಈ ಥರ ಅವ್ರಿಗೆ ದುಡ್ಡನ್ನು ಹೊಂದ್ಸೋಕ್ಕಾಗ್ತಾಯಿಲ್ಲ congress ಸರ್ಕಾರಕ್ಕೆ. ಈಗ ಅವ್ರು ಮಾಡಿರೋ ತಪ್ಪನ್ನು ಅವರೇ ಹೊರಬೇಕಾಗ್ತದೆ. ಆದರೆ ನಮ್ಮದು ಆಗ್ರಹ ಇದೆ, ಇವತ್ತೇನು ಬಡವರಿಗೆ ಅರ್ಹರಿದ್ದಾರೋ ಗ್ಯಾರಂಟಿಯನ್ನು ನಿಲ್ಲಿಸಬಾರ್ದು ನೀವು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾಯಿದ್ದೀವಿ.
Sir, thank you so much sir. Yes sir, ಇಷ್ಟು ಕೂಡ ಬಿಜೆಪಿಯ ಹಿರಿಯ ಶಾಸಕರಂತ SR Vishwanath ಅವರ ಮತ್ತು ಅವರು ನೇರವಾಗಿ ಹೇಳ್ತಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು, ಜನರಿಗೆ ಕೊಟ್ಟಿದ್ದಾರೆ, ಜನರಿಗೆ ಮತ್ತೆ ಮುಂದುವರಿಸಬೇಕು, ಇಲ್ಲ ಅಂದರೆ ಜನರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂತೇಶ್ ಜೊತೆ ಸುರೇಶ್, republic kannada, ಬೆಳಗಾವಿ. ಗ್ಯಾರಂಟಿ ಯೋಜನೆಗಳಿಗೆ ವಿರೋಧ ವ್ಯಕ್ತವಾಗಿದೆ. ಇದನ್ನು ಬಿಜೆಪಿ ನಾಯಕರು ಯಾವ ರೀತಿಯಾಗಿ ನೋಡ್ತಾರೆ ಮಾತಾಡ್ಸೋಣ. ನಮ್ಮ ಜೊತೆಗೆ ಬಿಜೆಪಿಯ ಹಿರಿಯ ನಾಯಕರಾದಂಥ SR Vishwanath ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಗ್ಯಾರಂಟಿ ಯೋಜನೆಗಳು ಬಹಳ ಮಹತ್ವಾಕಾಂಕ್ಷಿ ಯೋಜನೆ, ಇದು ಸರ್ಕಾರ ತರೋದ್ರಲ್ಲೂ ಕೂಡ ನಮಗೆ ಸಕ್ಸಸ್ ಆಯಿತು ಅಂತಕ್ಕಂಥದ್ದನ್ನು ಮಾತಾಡ್ತಾ ಇದ್ರು. ಇದೀಗ ಗ್ಯಾರಂಟಿಗಳೇ ಅವ್ರಿಗೆ ಹೊರೆ ಆಗ್ತಿದೆ, ಬೇಡ ಅನ್ನತಕ್ಕಂಥ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ತಾವು ಮೊದಲ ರಿಯಾಕ್ಷನ್ ಏನು ಸರ್ ತಮ್ಮ?
ಈಗ ಸರ್ಕಾರ ಬಡವ್ರಿಗೋಸ್ಕರ ತಂದಿರತಕ್ಕಂಥ ಗ್ಯಾರಂಟಿಯನ್ನು ತೆಗಿಬೇಕು ಅಂತ ನಾವು ಹೇಳಲ್ಲ, ಅದು ಮುಂದುವರಿಬೇಕು. ಆದರೆ ಅದರ ನೆಪದಲ್ಲಿ ಇವತ್ತು ಕ್ಷೇತ್ರವಾರು ಅಭಿವೃದ್ಧಿಗೆ ದುಡ್ಡನ್ನು ಕೊಡದೆ ಪ್ರತಿ ವರ್ಷ ಅಂದಾಜು 60,000 ಕೋಟಿ ನಾವು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಆ ಗ್ಯಾರಂಟಿ ಕೊಡ್ತಕ್ಕಂಥ ಹಣವನ್ನು ಈ ಅಭಿವೃದ್ಧಿ ಕೆಲಸವನ್ನು, ಅಂದರೆ SC ST ಆಗ ಕೊಡ್ತಕ್ಕಂಥ ಅನುದಾನ, ಬೇರೆ ಬೇರೆ ಎಲ್ಲ ಇಲಾಖೆಗಳನ್ನು ತಗೊಂಡು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಇದರಿಂದ ಏನಾಗಿದೆ, ಸಮಗ್ರ ಅಭಿವೃದ್ಧಿಗೆ ತೊಂದರೆ ಆಗಿ ಇವತ್ತು congress ಶಾಸಕರುಗಳೇ ರಾಜೀನಾಮೆಯನ್ನು ಕೊಡೋ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ. ನಿನ್ನೆ congress ಶಾಸಕಾಂಗ ಸಭೆಯಲ್ಲೂ ಕೂಡ ಗ್ಯಾರಂಟಿ ನಮಗೆ ಭಾಳ ದೊಡ್ಡ ಹೊರೆಯಾಗಿದೆ ಅದರಲ್ಲಿ. ಸೊ ಇದೇ ಥರ ಆಯಿತು ಅಂದರೆ ಮುಂದೆ ನಾವು ಚುನಾವಣೆಗಳನ್ನು ಎದುರಿಸೋದು ಭಾಳ ದೊಡ್ಡ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರು congress ಅವರು ಏನಂದ್ರೆ ಚುನಾವಣೆ ಗೆಲ್ಲೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡೋಕ್ಕವ್ರೆ, ಗೆದ್ದು ಆಯಿತು. ಆದರೆ ಅವ್ರು ಹೇಳಿದ ಪ್ರಕಾರ ನಾವು ಅಭಿವೃದ್ಧಿಗೆ ನೀರಾವರಿಗೆ ಇಷ್ಟು ಸಾವಿರ ಕೋಟಿ, ಬೆಂಗಳೂರು ಅಭಿವೃದ್ಧಿಗೆ 1 ಲಕ್ಷ ಕೋಟಿ ಅಂತ ಹೇಳಿದ್ರು. 1 ಲಕ್ಷ ಅಲ್ಲ, ಒಂದು ಪೈಸಾನು ಕೂಡ ಇಲ್ಲಿವರೆಗೂ ಕೂಡ ಬಿಡುಗಡೆ ಆಗಲಿಲ್ಲ. ಇದು ಅವರಿಗೆ ಭಾಳ ದೊಡ್ಡ ಮಾರಕವಾಗ್ತದೆ. ಇವತ್ತೇನಾದರೂ ಅವರು ಗ್ಯಾರಂಟಿಗಳನ್ನು ನಿಲ್ಲಿಸಿದ್ರು ಅಂತಂದರೆ ಜನ ರಸ್ತೆಯಲ್ಲಿ ಓಡಾಡಿಸ್ತಾರೆ. ಈಗಲೇ ನೀವು 5 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದೀರಿ. ಯಾಕಂದರೆ ರೇಷನ್ ಕಾರ್ಡ್ ಒಂದು ಸರಿ ರದ್ದಾಯಿತು, BPL card ಹೋಯಿತು ಅಂತಂದರೆ ಈ ಗ್ಯಾರಂಟಿಗಳು ಕೂಡ ಬರೋದಿಲ್ಲ. ಅದರಲ್ಲಿ ಎಲ್ಲ ಚೈನ್ ಲಿಂಕ್ ಥರ ಕಡಿಮೆ ಆಗೋಗ್ತದೆ ಅವ್ರಿಗೆ.
ಎಲ್ಲವೂ chain link.
ಸೊ ಈ ಥರ ಅವ್ರಿಗೆ ದುಡ್ಡನ್ನು ಹೊಂದ್ಸೋಕ್ಕಾಗ್ತಾಯಿಲ್ಲ Congress ಸರ್ಕಾರಕ್ಕೆ. ಈಗ ಅವ್ರು ಮಾಡಿರೋ ತಪ್ಪನ್ನು ಅವರೇ ಹೊರಬೇಕಾಗ್ತದೆ. ಆದರೆ ನಮ್ಮದು ಆಗ್ರಹ ಇದೆ, ಇವತ್ತೇನು ಬಡವರಿಗೆ ಅರ್ಹರಿದ್ದಾರೋ ಗ್ಯಾರಂಟಿಯನ್ನು ನಿಲ್ಲಿಸಬಾರ್ದು ನೀವು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾಯಿದ್ದೀವಿ.
Sir, thank you, thank you so much sir. Yes sir, ಇಷ್ಟು ಕೂಡ ಬಿಜೆಪಿಯ ಹಿರಿಯ ಶಾಸಕರಂತ SR Vishwanath ಅವರು ಮತ್ತು ಅವರು ನೇರವಾಗಿ ಹೇಳ್ತಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು, ಜನರಿಗೆ ಕೊಟ್ಟಿದ್ದಾರೆ, ಜನರಿಗೆ ಮತ್ತೆ ಮುಂದುವರಿಸಬೇಕು, ಇಲ್ಲ ಅಂದರೆ ಜನರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂತೇಶ್ ಜೊತೆ ಸುರೇಶ್, republic kannada, ಬೆಳಗಾವಿ. ಗ್ಯಾರಂಟಿ ಯೋಜನೆಗಳಿಗೆ ವಿರೋಧ ವ್ಯಕ್ತವಾಗಿದೆ. ಇದನ್ನು ಬಿಜೆಪಿ ನಾಯಕರು ಯಾವ ರೀತಿಯಾಗಿ ನೋಡ್ತಾರೆ ಮಾತಾಡ್ಸೋಣ. ನಮ್ಮ ಜೊತೆಗೆ ಬಿಜೆಪಿಯ ಹಿರಿಯ ನಾಯಕರಾದಂಥ SR Vishwanath ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಗ್ಯಾರಂಟಿ ಯೋಜನೆಗಳು ಬಹಳ ಮಹತ್ವಾಕಾಂಕ್ಷಿ ಯೋಜನೆ, ಇದು ಸರ್ಕಾರ ತರೋದ್ರಲ್ಲೂ ಕೂಡ ನಮಗೆ ಸಕ್ಸಸ್ ಆಯಿತು ಅಂತಕ್ಕಂಥದ್ದನ್ನು ಮಾತಾಡ್ತಾ ಇದ್ರು. ಇದೀಗ ಗ್ಯಾರಂಟಿಗಳೇ ಅವ್ರಿಗೆ ಹೊರೆ ಆಗ್ತದೆ, ಬೇಡ ಅನ್ನತಕ್ಕಂಥ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ತಾವು ಮೊದಲ ರಿಯಾಕ್ಷನ್ ಏನು ಸರ್ ತಮ್ಮ?
ಈಗ ಸರ್ಕಾರ ಬಡವ್ರಿಗೋಸ್ಕರ ತಂದಿರತಕ್ಕಂಥ ಗ್ಯಾರಂಟಿಯನ್ನು ತೆಗಿಬೇಕು ಅಂತ ನಾವು ಹೇಳಲ್ಲ, ಅದು ಮುಂದುವರಿಬೇಕು. ಆದರೆ ಅದರ ನೆಪದಲ್ಲಿ ಇವತ್ತು ಕ್ಷೇತ್ರವಾರು ಅಭಿವೃದ್ಧಿಗೆ ದುಡ್ಡನ್ನು ಕೊಡದೆ ಪ್ರತಿ ವರ್ಷ ಅಂದಾಜು 60,000 ಕೋಟಿ ನಾವು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಆ ಗ್ಯಾರಂಟಿ ಕೊಡ್ತಕ್ಕಂಥ ಹಣವನ್ನು ಈ ಅಭಿವೃದ್ಧಿ ಕೆಲಸವನ್ನು, ಅಂದರೆ SC ST ಆಗ ಕೊಡ್ತಕ್ಕಂಥ ಅನುದಾನ, ಬೇರೆ ಬೇರೆ ಎಲ್ಲ ಇಲಾಖೆಗಳನ್ನು ತಗೊಂಡು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಇದರಿಂದ ಏನಾಗಿದೆ, ಸಮಗ್ರ ಅಭಿವೃದ್ಧಿಗೆ ತೊಂದರೆ ಆಗಿ ಇವತ್ತು Congress ಶಾಸಕರುಗಳೇ ರಾಜೀನಾಮೆಯನ್ನು ಕೊಡೋ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ. ನಿನ್ನೆ Congress ಶಾಸಕಾಂಗ ಸಭೆಯಲ್ಲೂ ಕೂಡ ಗ್ಯಾರಂಟಿ ನಮಗೆ ಭಾಳ ದೊಡ್ಡ ಹೊರೆಯಾಗಿದೆ ಅದರಲ್ಲಿ. ಸೊ ಇದೇ ಥರ ಆಯಿತು ಅಂದರೆ ಮುಂದೆ ನಾವು ಚುನಾವಣೆಗಳನ್ನು ಎದುರಿಸೋದು ಭಾಳ ದೊಡ್ಡ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರು Congress ಅವರು ಏನಂದ್ರೆ ಚುನಾವಣೆ ಗೆಲ್ಲೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡೋಕ್ಕವ್ರೆ, ಗೆದ್ದು ಆಯಿತು. ಆದರೆ ಅವ್ರು ಹೇಳಿದ ಪ್ರಕಾರ ನಾವು ಅಭಿವೃದ್ಧಿಗೆ ನೀರಾವರಿಗೆ ಇಷ್ಟು ಸಾವಿರ ಕೋಟಿ, ಬೆಂಗಳೂರು ಅಭಿವೃದ್ಧಿಗೆ 1 ಲಕ್ಷ ಕೋಟಿ ಅಂತ ಹೇಳಿದ್ರು. 1 ಲಕ್ಷ ಅಲ್ಲ, ಒಂದು ಪೈಸಾನು ಕೂಡ ಇಲ್ಲಿವರೆಗೂ ಕೂಡ ಬಿಡುಗಡೆ ಆಗಲಿಲ್ಲ. ಇದು ಅವರಿಗೆ ಭಾಳ ದೊಡ್ಡ ಮಾರಕವಾಗ್ತದೆ. ಇವತ್ತೇನಾದರೂ ಅವರು ಗ್ಯಾರಂಟಿಗಳನ್ನು ನಿಲ್ಲಿಸಿದ್ರು ಅಂತಂದರೆ ಜನ ರಸ್ತೆಯಲ್ಲಿ ಓಡಾಡಿಸ್ತಾರೆ. ಈಗಲೇ ನೀವು 5 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದೀರಿ. ಯಾಕಂದರೆ ರೇಷನ್ ಕಾರ್ಡ್ ಒಂದು ಸರಿ ರದ್ದಾಯಿತು, BPL card ಹೋಯಿತು ಅಂತಂದರೆ ಈ ಗ್ಯಾರಂಟಿಗಳು ಕೂಡ ಬರೋದಿಲ್ಲ. ಅದರಲ್ಲಿ ಎಲ್ಲ ಚೈನ್ ಲಿಂಕ್ ಥರ ಕಡಿಮೆ ಆಗೋಗ್ತದೆ ಅವ್ರಿಗೆ.
ಎಲ್ಲವೂ chain link.
ಸೊ ಈ ಥರ ಅವ್ರಿಗೆ ದುಡ್ಡನ್ನು ಹೊಂದ್ಸೋಕ್ಕಾಗ್ತಾಯಿಲ್ಲ Congress ಸರ್ಕಾರಕ್ಕೆ. ಈಗ ಅವ್ರು ಮಾಡಿರೋ ತಪ್ಪನ್ನು ಅವರೇ ಹೊರಬೇಕಾಗ್ತದೆ. ಆದರೆ ನಮ್ಮದು ಆಗ್ರಹ ಇದೆ, ಇವತ್ತೇನು ಬಡವರಿಗೆ ಅರ್ಹರಿದ್ದಾರೋ ಗ್ಯಾರಂಟಿಯನ್ನು ನಿಲ್ಲಿಸಬಾರ್ದು ನೀವು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾಯಿದ್ದೀವಿ.
Sir, thank you, thank you so much sir. Yes sir, ಇಷ್ಟು ಕೂಡ ಬಿಜೆಪಿಯ ಹಿರಿಯ ಶಾಸಕರಂತ SR Vishwanath ಅವರು ಮತ್ತು ಅವರು ನೇರವಾಗಿ ಹೇಳ್ತಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು, ಜನರಿಗೆ ಕೊಟ್ಟಿದ್ದಾರೆ, ಜನರಿಗೆ ಮತ್ತೆ ಮುಂದುವರಿಸಬೇಕು, ಇಲ್ಲ ಅಂದರೆ ಜನರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂತೇಶ್ ಜೊತೆ ಸುರೇಶ್, republic kannada, ಬೆಳಗಾವಿ.